ಕ್ರಿಸ್ತನು ಎಂಥವನಾಗಿದ್ದಾನೋ ನಾವು ಅಂಥವರಾಗಿಯೇ ಈ ಲೋಕದಲ್ಲಿದ್ದೇವೆ. ಒಂದು ಯೋಹಾನ ನಾಲ್ಕನೇ ಅಧ್ಯಾಯ ಹದಿನಾರರಿಂದ ಹದಿನೇಳನೇ ವಾಕ್ಯ. ದೇವರು ನಮ್ಮಲ್ಲಿಟ್ಟಿರುವ ಪ್ರೀತಿಯನ್ನು ನಾವು ತಿಳ್ಕೊಂಡಿದ್ದೇವೆ, ಅದನ್ನು ನಂಬಿದ್ದೇವೆ. ದೇವರು ಪ್ರೀತಿ ಸ್ವರೂಪಿ. ಪ್ರೀತಿಯಲ್ಲಿ ನೆಲೆಗೊಂಡಿರುವವನು ದೇವರಲ್ಲಿ ನೆಲೆಗೊಂಡಿದ್ದಾನೆ, ದೇವರು ಅವನಲ್ಲಿ ನೆಲೆಗೊಂಡಿದ್ದಾನೆ. ನ್ಯಾಯ ತೀರ್ಪಿನ ದಿನದಲ್ಲಿ ನಮಗಿರುವ ಧೈರ್ಯದಲ್ಲಿಯೇ ಆತನ ಪ್ರೀತಿಯು ನಮ್ಮೊಳಗೆ ಸಿದ್ಧಿಗೆ ಬಂತು. ಯಾಕೆಂದರೆ ಕ್ರಿಸ್ತನು ಎಂಥವನಾಗಿದ್ದಾನೋ ನಾವು ಅಂಥವರಾಗಿಯೇ ಈ ಲೋಕದಲ್ಲಿದ್ದೇವೆ. ಆಮೇನ್. ಆತನು ಹೇಗಿದ್ದಾನೋ ಹಾಗೆಯೇ ನಾವು ಈ ಲೋಕದಲ್ಲಿದ್ದೇವೆ ಎಂಬ ನಮ್ಮ ಆರಂಭಿಕ ವಾಕ್ಯವು ಒಂದು ಯೋಹಾನ ನಾಲ್ಕು ಹದಿನೇಳರಲ್ಲಿ ಕಂಡುಬರುವ ಒಂದು ಪ್ರಬಲ ಹೇಳಿಕೆಯಾಗಿದೆ. ದೇವರ ಪ್ರೀತಿ ಮತ್ತು ಕೃಪೆಯನ್ನು ಅನುಭವಿಸುವವರು ಕ್ರಿಸ್ತನು ಸಾಕಾರಗೊಳಿಸುವ ಪ್ರೀತಿ ಮತ್ತು ಧೈರ್ಯದ ಅದೇ ಗುಣಗಳನ್ನು ಹೊಂದಿದ್ದಾರೆ ಎಂಬುದನ್ನು ಇದು ಸೂಚಿಸುತ್ತದೆ. ಇದು ನಂಬಿಕೆಯ ಪರಿವರ್ತಕ ಶಕ್ತಿಯನ್ನು ಮತ್ತು ದೇವರ ಚಿತ್ತಕ್ಕನುಗುಣವಾಗಿ ಜೀವನವನ್ನು ನಡೆಸುವುದನ್ನು ಒತ್ತಿ ಹೇಳುತ್ತದೆ. ಇಲ್ಲಿ ಹೆಚ್ಚು ವಿವರವಾದ ವಿವರಣೆ ಇದೆ. ಆತನು ಹೇಗಿದ್ದಾನೋ ಹಾಗೆಯೇ ಇದು ಯೇಸುಕ್ರಿಸ್ತನ ಸ್ವಭಾವ ಮತ್ತು ಪಾತ್ರವನ್ನು ಸೂಚಿಸುತ್ತದೆ, ವಿಶೇಷವಾಗಿ ಆತನ ಪ್ರೀತಿ, ಪರಿಶುದ್ಧತೆ ಮತ್ತು ಧೈರ್ಯ. ನಾವು ಹಾಗೆಯೇ ಇದು ವಿಶ್ವಾಸಿಗಳು ಕ್ರಿಸ್ತನಲ್ಲಿ ಜೀವಿಸುವ ಮೂಲಕ ಮತ್ತು ಆತನ ಗುಣಗಳನ್ನು ಪ್ರತಿಬಿಂಬಿಸುವ ಮೂಲಕ ಅದೇ ಗುಣಲಕ್ಷಣಗಳನ್ನು ಹೊಂದಿದ್ದಾರೆ ಎಂದು ಸೂಚಿಸುತ್ತದೆ. ಈ ಲೋಕದಲ್ಲಿ ಈ ಗುಣಲಕ್ಷಣಗಳು ದೇವರ ಆತ್ಮಿಕ ಸ್ಥಿತಿಯಲ್ಲ, ಆದರೆ ದೈನಂದಿನ ಜೀವನದಲ್ಲಿ ಸಕ್ರಿಯವಾಗಿ ಪ್ರಕಟವಾಗಬೇಕು ಎಂದು ಇದು ಒತ್ತಿ ಹೇಳುತ್ತದೆ. ಮೂಲಭೂತವಾಗಿ ಈ ವಾಕ್ಯವು ವಿಶ್ವಾಸಿಗಳನ್ನು ದೇವರ ಪ್ರೀತಿಯಿಂದ ರೂಪಾಂತರಗೊಳ್ಳುವಂತೆ ಪ್ರೋತ್ಸಾಹಿಸುತ್ತದೆ. ಯೇಸುವಿನಂತೆಯೇ ಅದೇ ಪ್ರೀತಿ, ಆತ್ಮವಿಶ್ವಾಸ ಮತ್ತು ಧೈರ್ಯದಿಂದ ಬದುಕಲು ಅನುವು ಮಾಡಿಕೊಡುತ್ತದೆ. ಪ್ರಮುಖ ತೀರ್ಮಾನಗಳು. ರೂಪಾಂತರ. ಈ ವಾಕ್ಯವು ನಂಬಿಕೆಯ ಪರಿವರ್ತಕ ಶಕ್ತಿಯನ್ನು ಒತ್ತಿ ಹೇಳುತ್ತದೆ. ವಿಶ್ವಾಸಿಗಳು ದೇವರ ಸ್ವಭಾವವನ್ನು ಪ್ರತಿಬಿಂಬಿಸಲು ಅನುವು ಮಾಡಿಕೊಡುತ್ತದೆ. ಪ್ರೀತಿ. ಇದು ದೇವರ ಸ್ವಭಾವದ ಪ್ರತಿಬಿಂಬವಾಗಿ ಮತ್ತು ಈ ಜಗತ್ತಿನಲ್ಲಿ ವಾಸಿಸುವ ವಿಧಾನವಾಗಿ ಪ್ರೀತಿಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಧೈರ್ಯ. ಇದು ವಿಶ್ವಾಸಿಗಳು ದೇವರಲ್ಲಿ ವಿಶ್ವಾಸ ಹೊಂದಲು ಮತ್ತು ಅವರ ನಂಬಿಕೆಗನುಗುಣವಾಗಿ ಬದುಕಲು ಭಯಪಡದಿರಲು ಪ್ರೋತ್ಸಾಹಿಸುತ್ತದೆ. ಆಳವಾಗಿ ಧ್ಯಾನಿಸೋಣ. ಈ ರೀತಿಯಾಗಿ ಪ್ರೀತಿಯನ್ನು ನಮ್ಮಲ್ಲಿ ಪರಿಪೂರ್ಣಗೊಳಿಸಲಾಗಿದೆ. ಈ ವಾಕ್ಯ ವಿಶ್ವಾಸಿಗಳ ಸಮುದಾಯದೊಳಗೆ ಪ್ರೀತಿಯ ಪೂರ್ಣಗೊಳಿಸುವಿಕೆ ಮತ್ತು ಪರಿಪಕ್ವತೆಯನ್ನು ಒತ್ತಿ ಹೇಳುತ್ತದೆ. ಪರಿಪೂರ್ಣಗೊಳಿಸಲಾಗಿದೆ ಎಂಬ ಗ್ರೀಕ್ ಪದ ಟೆಟೆಲಿಯೋಟೈ ಇದರ ಉದ್ದೇಶಿತ ಗುರಿಯನ್ನು ತಲುಪುವ ಪ್ರಕ್ರಿಯೆಯನ್ನು ಸೂಚಿಸುತ್ತದೆ. ಇದು ದೇವರ ಪ್ರೀತಿಯ ಪರಿವರ್ತಕ ಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ಇದು ಸ್ಥಿರವಾಗಿಲ್ಲ, ಆದರೆ ಕ್ರಿಯಾತ್ಮಕವಾಗಿದ್ದು ವಿಶ್ವಾಸಿಗಳ ಜೀವನದಲ್ಲಿ ಬೆಳೆಯುತ್ತಿದೆ ಮತ್ತು ಪಕ್ವವಾಗುತ್ತಿದೆ. ಒಂದು ಯೋಹಾನದ ಸನ್ನಿವೇಶವು ಕ್ರೈಸ್ತ ಸಮುದಾಯದ ನಿರ್ಣಾಯಕ ಲಕ್ಷಣವಾಗಿ ಪ್ರೀತಿಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಯೇಸುವಿನ ಆಜ್ಞೆಯನ್ನು ಪ್ರತಿಧ್ವನಿಸುತ್ತದೆ. ಯೋಹಾನ ಹದಿಮೂರು ಮೂವತ್ನಾಲ್ಕರಿಂದ ಮೂವತ್ತೈದು. ಪ್ರೀತಿಯ ಪರಿಪೂರ್ಣತೆಯು ಆತ್ಮಿಕ ಪರಿಪಕ್ವತೆ ಮತ್ತು ದೇವರ ಚಿತ್ತದೊಂದಿಗೆ ಹೊಂದಾಣಿಕೆ ಹೊಂದಾಣಿಕೆಯ ಸಂಕೇತವಾಗಿದೆ. ನ್ಯಾಯ ತೀರ್ಪಿನ ದಿನದಂದು ನಾವು ವಿಶ್ವಾಸವನ್ನು ಹೊಂದಬಹುದು. ನ್ಯಾಯ ತೀರ್ಪಿನ ದಿನವು ಎಲ್ಲ ವ್ಯಕ್ತಿಗಳು ದೇವರ ಮುಂದೆ ಲೆಕ್ಕ ಒಪ್ಪಿಸಬೇಕಾದ ಅಂತಿಮ ಕಾಲದ ಘಟನೆಯನ್ನು ಸೂಚಿಸುತ್ತದೆ. ಇಲ್ಲಿ ವಿಶ್ವಾಸ, ಧೈರ್ಯ ಮತ್ತು ಭರವಸೆಯನ್ನು ಸೂಚಿಸುತ್ತದೆ ಹೊರತು ದುರಹಂಕಾರವಲ್ಲ. ಈ ವಿಶ್ವಾಸವು ಪ್ರೀತಿ ಮತ್ತು ವಿಧೇಯತೆಯಿಂದ ನಿರೂಪಿಸಲ್ಪಟ್ಟ ದೇವರೊಂದಿಗಿನ ವಿಶ್ವಾಸಗಳ ವಿಶ್ವಾಸಿಗಳ ಸಂಬಂಧದಲ್ಲಿ ಬೇರೂರಿದೆ. ರಕ್ಷಣೆಯ ಭರವಸೆ ಮತ್ತು ತೀರ್ಪನ್ನು ಎದುರಿಸುವಲ್ಲಿ ಭಯದ ಅನುಪಸ್ಥಿತಿಯು ರೋಮ ಎಂಟು ಒಂದರಂತಹ ಹೊಸ ಒಡಂಬಡಿಕೆಯ ಇತರ ಬರಹಗಳೊಂದಿಗೆ ಪ್ರತಿಧ್ವನಿಸುವ ವಿಷಯಗಳಾಗಿವೆ. ಇದು ಕ್ರಿಸ್ತ ಯೇಸುವಿನಲ್ಲಿರುವವರಿಗೆ ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ ಎಂದು ಹೇಳು ತಿಳಿಸುತ್ತದೆ. ಈ ನಂಬಿಕೆಯು ದೇವರ ಪ್ರೀತಿ ಮತ್ತು ಆಜ್ಞೆಗನೆ ಆಜ್ಞೆಗಳಿಗೆ ಅನುಗುಣವಾಗಿ ಬದುಕುವ ಪರಿಣಾಮವಾಗಿದೆ. ಯಾಕಂದರೆ ಈ ಲೋಕದಲ್ಲಿ ನಾವು ಆತನಂತೆಯೇ ಇದ್ದೇವೆ. ಈ ಲೋಕವು ಕ್ರಿಸ್ತನೊಂದಿಗೆ ವಿಶ್ವಾಸಿಗಳ ಗುರುತನ್ನು ಒತ್ತಿ ಹೇಳುತ್ತದೆ. ಆತನಂತೆಯೇ ಎಂಬುದು ಕ್ರಿಸ್ತನ ಪಾತ್ರ ಮತ್ತು ಧ್ಯೇಯದ ಆಳವಾದ ಆತ್ಮಿಕ ಏಕತ್ವ ಮತ್ತು ಅನುಕರಣೆಯನ್ನು ಸೂಚಿಸುತ್ತದೆ. ಒಂದು ಯೋಹಾನದ ಸಂದರ್ಭದಲ್ಲಿ ಈ ಹೋಲಿಕೆಯು ಪ್ರಾಥಮಿಕವಾಗಿ ಪ್ರೀತಿ, ನೀತಿ ಮತ್ತು ವಿಧೇಯತೆಯ ಮೂಲಕ ವ್ಯಕ್ತವಾಗುತ್ತದೆ. ಲೋಕ ಸಾಮಾನ್ಯವಾಗಿ ದೇವರಿಗೆ ವಿರುದ್ಧವಾದ ವ್ಯವಸ್ಥೆಯನ್ನು ಪ್ರತಿನಿಧಿಸುತ್ತದೆ, ಆದರೆ ವಿಶ್ವಾಸಿಗಳು ಅದರೊಳಗೆ ಕ್ರಿಸ್ತನ ಸ್ವಭಾವವನ್ನು ಪ್ರತಿಬಿಂಬಿಸಲು ಕರೆಯಲ್ಪಟ್ಟಿದ್ದಾರೆ. ಈ ಪರಿಕಲ್ಪನೆಯನ್ನು ರೋಮ ಎಂಟು ಇಪ್ಪತ್ತೊಂಬತ್ತರಂತಹ ಭಾಗಗಳಲ್ಲಿ ಪ್ರತಿಧ್ವನಿಸಲಾಗಿದೆ. ಇದು ಕ್ರಿಸ್ತನ ಸ್ವಾರೂಪ್ಯವುಳ್ಳವರ ಆಗುವುದಕ್ಕೆ ಅನುಗುಣವಾಗಿರುವುದರ ಬಗ್ಗೆ ಹೇಳುತ್ತದೆ. ಪವಿತ್ರಾತ್ಮನ ಪರಿವರ್ತಕ ಕೆಲಸವು ವಿಶ್ವಾಸಿಗಳು ಕ್ರಿಸ್ತನ ಹೋಲಿಕೆಯನ್ನು ಬದುಕಲು ಅನುವು ಮಾಡಿಕೊಡುತ್ತದೆ, ಜಗತ್ತಿಗೆ ಸಾಕ್ಷಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಚಿಂತನೆ ಮಾಡಬೇಕಾದ ಅಂಶಗಳು. ಅಪೋಸ್ತಲನಾದ ಯೋಹಾನ ಒಂದು ಯೋಹಾನನ ಪತ್ರಿಕೆಯ ಲೇಖಕ ಯೇಸುವಿನೊಂದಿಗಿನ ನಿಕಟ ಸಂಬಂಧ ಮತ್ತು ಅವನ ಬರಹಗಳಲ್ಲಿ ಪ್ರೀತಿ ಮತ್ತು ಸತ್ಯದ ಮೇಲಿನ ಒತ್ತುಗಾಗಿ ಹೆಸರುವಾಸಿಯಾಗಿದ್ದಾನೆ. ಆರಂಭಿಕ ಸಭೆ ಯೋಹಾನನ ಪತ್ರವನ್ನು ಸ್ವೀಕರಿಸುವವರು ಸುಳ್ಳು ಬೋಧನೆಗಳಿಂದ ಸವಾಲುಗಳನ್ನು ಎದುರಿಸುತ್ತಿರುವ ಮತ್ತು ಕ್ರಿಸ್ತನಲ್ಲಿ ಅವರ ನಂಬಿಕೆ ಮತ್ತು ಗುರುತಿನ ಬಗ್ಗೆ ಭರವಸೆಯ ಅಗತ್ಯವಿರುವ ವಿಶ್ವಾಸಿಗಳ ಸಮುದಾಯವಾಗಿರಬಹುದು. ತೀರ್ಪಿನ ದಿನ ಎಲ್ಲಾ ವ್ಯಕ್ತಿಗಳು ದೇವರು ನಿರ್ಣಯಿಸುವ ಕ್ರೈಸ್ತ ಅಂತಿಮ ಗತಿಶಾಸ್ತ್ರದಲ್ಲಿ ಭವಿಷ್ಯದ ಘಟನೆ. ಪ್ರೀತಿಯ ಪರಿಪೂರ್ಣತೆಯಿಂದಾಗಿ ಈ ದಿನದಂದು ವಿಶ್ವಾಸವನ್ನು ಹೊಂದುವ ಬಗ್ಗೆ ಯೋಹಾನನು ಮಾತಾಡುತ್ತಾನೆ. ಪ್ರಮುಖ ಬೋಧನಾಂಶಗಳು: ಪರಿಪೂರ್ಣ ಪ್ರೀತಿ ಮತ್ತು ವಿಶ್ವಾಸ. ವಿಶ್ವಾಸಿಗಳಲ್ಲಿ ಪ್ರೀತಿಯ ಪರಿಪೂರ್ಣತೆಯು ದೇವರ ಮುಂದೆ ವಿಶ್ವಾಸಕ್ಕೆ ಕಾರಣವಾಗುವ ಪ್ರಕ್ರಿಯೆಯಾಗಿದೆ. ಈ ಪ್ರೀತಿ ಸ್ವಯಂ ಉತ್ಪಾದಿತವಲ್ಲ, ಆದರೆ ದೇವರ ಪ್ರೀತಿಯಲ್ಲಿ ಉಳಿಯುವ ಪರಿಣಾಮವಾಗಿದೆ. ಕ್ರಿಸ್ತನಲ್ಲಿ ಗುರುತು. ಈ ಜಗತ್ತಿನಲ್ಲಿ ಆತನಂತೆಯೇ ಇರುವುದು ಕ್ರಿಸ್ತನಲ್ಲಿ ನಮ್ಮ ಗುರುತನ್ನು ಹೇಳುತ್ತದೆ. ವಿಶ್ವಾಸಿಗಳಾಗಿ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಕ್ರಿಸ್ತನ ಪ್ರ ಸ್ವಭಾವ ಮತ್ತು ಪ್ರೀತಿಯನ್ನು ಪ್ರತಿಬಿಂಬಿಸಲು ಕರೆಯಲ್ಪಟ್ಟಿದ್ದೇವೆ. ವಿದ್ಯಮಾನ ಶಾಸ್ತ್ರ, ಎಸ್ಕಟಾಲಜಿಕಲ್ ಭರವಸೆ. ನ್ಯಾಯ ತೀರ್ಪಿನ ದಿನದಂದು ಆತ್ಮವಿಶ್ವಾಸವು ರಕ್ಷಣೆಯ ಭರವಸೆ ಮತ್ತು ನಮ್ಮ ಜೀವನದಲ್ಲಿ ಪ್ರೀತಿಯ ಪರಿವರ್ತಕ ಕೆಲಸದಲ್ಲಿ ಬೇರೂರಿದೆ. ಈ ಭರವಸೆ ಪರಿಶುದ್ಧ ಜೀವನಕ್ಕೆ ಶಾಂತಿ ಮತ್ತು ಪ್ರೇರಣೆಯ ಮೂಲವಾಗಿದೆ. ಪ್ರಾಯೋಗಿಕ ಪ್ರೀತಿ. ಪ್ರೀತಿಯ ಪರಿಪೂರ್ಣತೆಯನ್ನು ಇತರರಿಗೆ ಪ್ರೀತಿ ಮತ್ತು ಸೇವೆಯ ಪ್ರಾಯೋಗಿಕ ಕ್ರಿಯೆಗಳ ಮೂಲಕ ಪ್ರ ಪ್ರದರ್ಶಿಸಲಾಗುತ್ತದೆ. ಇದು ಜಗತ್ತಿಗೆ ಕ್ರಿಸ್ತನ ಪ್ರೀತಿಯನ್ನು ಪ್ರತಿಬಿಂಬಿಸುತ್ತದೆ. ಕ್ರಿಸ್ತನ ಆಗಮನದ ಸಾಂತ್ವನ. ಒಂದು ಥೆಸಲೋನಿಕ ನಾಲ್ಕನೇ ಅಧ್ಯಾಯ ಹದಿಮೂರರಿಂದ ಹದಿನೆಂಟನೇ ವಾಕ್ಯ. ಸಹೋದರರೇ, ನಿದ್ರೆ ಹೋಗುವವರ ಗತಿ ಏನೆಂದು ನೀವು ತಿಳಿಯದೇ ಇದ್ದು ನಿರೀಕ್ಷೆಯಿಲ್ಲದವರಾದ ಇತರರಂತೆ ದುಃಖಿಸುವುದು ನಮ್ಮ ಮನಸ್ಸಿಗೆ ಒಪ್ಪುವುದಿಲ್ಲ. ಯೇಸು ಸತ್ತು ಜೀವಿತನಾಗಿ ಎದ್ದನೆಂದು ನಾವು ನಂಬಿದ ಮೇಲೆ ಅದರಂತೆ ಯೇಸುವಿನಲ್ಲಿದ್ದುಕೊಂಡು ನಿದ್ರೆ ಹೋಗುವವರನ್ನು ಸಹ ದೇವರು ಆತನೊಡನೆ ಕರೆದುಕೊಂಡು ಬರುವನೆಂದು ನಂಬಬೇಕಲ್ಲವೇ? ನಾವು ಕರ್ತನ ಮಾತಿನ ಆಧಾರದಿಂದ ನಿಮಗೆ ಹೇಳುವುದೇನೆಂದರೆ, ಕರ್ತನು ಪ್ರತ್ಯಕ್ಷನಾಗುವವರೆಗೂ ಜೀವದಿಂದ ಜೀವದಿಂದುಳಿದಿರುವ ನಾವು ನಿದ್ರೆ ಹೋದವರಿಗಿಂತ ಮುಂದಾಗುವುದೇ ಇಲ್ಲ. ಕರ್ತನು ತಾನೇ ಆಜ್ಞಾಘೋಷದೊಡನೆಯೂ ಪ್ರಧಾನ ದೂತನ ಶಬ್ದದೊಡನೆಯೂ ದೇವರ ತುತೂರಿ ಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕೆ ಅವರ ಸಂಗಡಲೇ ಮೇಘ ವಾಹನರಾಗಿ ಫಕ್ಕನೆ ಒಯ್ಯಲ್ಪಡುವೆವು. ಹೀಗಾಗಿ ನಾವು ಸದಾಕಾಲವೂ ಕರ್ತನ ಜೊತೆಯಲ್ಲಿರುವೆವು. ಆದ ಕಾರಣ ಈ ಮಾತುಗಳಿಂದ ಒಬ್ಬರನ್ನೊಬ್ಬರು ಸಂತೈಸಿರಿ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.